ಜೈ ಜವಾನ್, ಜೈ ಜವಾನ್.
ಭಾರತೀಯ ಸೈನ್ಯಕ್ಕೆ, ಭಾರತೀಯ ಸೈನ್ಯಕ್ಕೆ, ಕಾರ್ಗಿಲ್ ವೀರ ಯೋಧರಿಗೆ, ವೀರ ಯೋಧರಿಗೆ,
ಒಂದೈದು ಕೊಡ್ತೀನಿ. ಏ ಒಂದೆರಡು ಒಂದೆರಡು ಹಾಕಿವಂತೆ.
ಮಾತಾ ಕಿ! ಸೈನ್ಯಕ್ಕೆ, ಭಾರತೀಯ ಸೈನ್ಯಕ್ಕೆ, ಕಾರ್ಗಿಲ್ ವೀರ ಯೋಧರಿಗೆ. ಆತ್ಮೀಯ ದೇಶಾಭಿಮಾನಿಗಳೇ, ಈ ದಿನ 26ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವವನ್ನು ನಾವು ಇಲ್ಲಿ ಆಚರಿಸೋದಕ್ಕೆ ಚಿಕ್ಕನಾಯಕನಹಳ್ಳಿಯ ದೇಶಭಕ್ತರು ಇಲ್ಲಿ ಸೇರ್ಕೊಂಡಿದ್ದೇವೆ. ಕಾರ್ಗಿಲ್ ವಿಜಯೋತ್ಸವ ಸುಮ್ಮನೆ ಬರಲಿಲ್ಲ. ನೂರಾರು ಸೈನಿಕರು, ಸಾವಿರಾರು ಸೈನಿಕರು ಹೋರಾಡಿದ ಒಂದು ಕ್ಷಣ. 527 ನಮ್ಮ ವೀರ ಯೋಧರು ಅಮರರಾಗ್ತಾರೆ, 1325 ಜನ ಗಾಯಾಳುಗಳಾಗ್ತಾರೆ. ಇದರ ಮಧ್ಯದಲ್ಲಿ ಆಪರೇಷನ್ ವಿಜಯ್ ಅನ್ನೋದನ್ನ ನಾವು ಆಚರಣೆ ಮಾಡಿದಾಗ ಅದನ್ನೇ ನಾವು ವಿಜಯ ಉತ್ಸವ ಆಚರಣೆ ಮಾಡೋದಕ್ಕೋಸ್ಕರ ಕಾರ್ಗಿಲ್ ವಿಜಯೋತ್ಸವ ಅಂತ ನಾವು ಹಮ್ಮಿಕೊಂಡಿದ್ದೇವೆ. ಇಡೀ ದೇಶ ಇವತ್ತು ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಸ್ವಲ್ಪ ಹಿಂದಕ್ಕೆ ಹೋಗೋಣ. ನಾವು ಕಾರ್ಗಿಲ್ ಯುದ್ಧ ಯಾಕೆ ಮಾಡಬೇಕಾಯ್ತು ಅನ್ನೋ ಒಂದು ಸಂದರ್ಭ ಏನಾಯ್ತು ಅಂದ್ರೆ, ಪಾಕಿಸ್ತಾನ ಯಾವತ್ತಿದ್ರು ದೇಶದ್ರೋಹಿ. ನಮ್ಮ ಸೈನಿಕರು, ಪಾಕಿಸ್ತಾನದ ಸೈನಿಕರು ಲೈನ್ ಆಫ್ ಕಂಟ್ರೋಲ್ ಗಡಿ ಭಾಗದಲ್ಲಿ, ಅಂದ್ರೆ ಕಾರ್ಗಿಲ್ ಗಡಿ ಭಾಗದಲ್ಲಿ ಹಿಮಚ್ಛಾದಿತ ನೂರಾರು ಬೆಟ್ಟ ಶ್ರೇಣಿಗಳಲ್ಲಿ ನಾವು ಒಂದು ಒಪ್ಪಂದ ಮಾಡ್ಕೊಂಡಿದ್ದೀವಿ. ಡಿಸೆಂಬರ್ ಅಲ್ಲಿ ಐಸ್ ಬೀಳುತ್ತೆ, ಎಲ್ಲ ಗುಡ್ಡಗಳು ಮಂಜು -40 ಡಿಗ್ರಿಗೆ ಹೋಗುತ್ತೆ. ಆ ಸಮಯದಲ್ಲಿ ನಿಬಂಧನೆಯ ಪ್ರಕಾರ ಡಿಸೆಂಬರ್ ಅಲ್ಲಿ ಅಪ್ ಟು ಮೇವರೆಗೆ ಸೈನಿಕರೆಲ್ಲ ಕೆಳಗೆ ಬರ್ತೀವಿ. ಯಾಕೆಂದ್ರೆ ಮೈ ಕೊರೆಯುವಂತ ಚಳಿ ಇರುತ್ತೆ. ಒಪ್ಪಂದದ ಪ್ರಕಾರ ಪಾಕಿಸ್ತಾನ ಸೈನಿಕರು ಆ ಗಡಿಯಿಂದ ಕೆಳಗೆ ಹೋಗ್ತಾರೆ, ಅವ್ರವ್ರ ಬಂಕರಿಂದ ಕೆಳಗೆ ಹೋಗ್ತಾರೆ. ನಮ್ಮ ಬಂಕರ್ ಗಡಿಗಳಿಂದ ಪರ್ವತದಿಂದ ಕೆಳಗಿಳಿತೇವೆ. ಅಪ್ ಟು ಮೇ ನಂತರ ನಾವೇನ್ ಮಾಡ್ತೀವಿ, ನಮ್ಮ ಸೈನ್ಯ ಮೇಲೆ ಹೋಗುತ್ತೆ. ಆ ಸಂದರ್ಭವನ್ನು ಅವರು ಉಪಯೋಗಿಸ್ಕೊಂಡು
ಕುಟುಂಬಗಳು ಕೆಲವರು ತಂದೆ ತಾಯಿ ಕಳ್ಕೊಂಡಿದ್ದಾರೆ, ಕೆಲವರು ಅವರ ಗಂಡನ್ ಕಳ್ಕೊಂಡಿದ್ದಾರೆ, ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಇಂತಹ ತುಂಬಾ ಹಲವಾರು ಕುಟುಂಬಗಳಿದ್ದಾರೆ. 527 ಜವಾನರು, ಸೈನಿಕರು ಹುತಾತ್ಮರ ದಿನ ಎರಡೂ ಇದೆ, ಸಂತೋಷನೂ ಇದೆ, ದುಃಖನೂ ಇದೆ, ಎರಡೂ ಇದೆ. ಇವತ್ತಿನ ಅತಿ ವಿಶೇಷತೆ.
ಅವರು ಶಿವಣ್ಣರು ಹೇಳ್ದಂಗೆ 1999 ಮೇ ತಿಂಗಳಲ್ಲಿ ಶುರುವಾದಂತ ಈ ಯುದ್ಧ ಮಾಮೂಲಿ ಚಳಿಗಾಲದಲ್ಲಿ ಆ ಟೈಮಲ್ಲಿ ಎಲ್ಲ ಮೇಲ್ಗಡೆ ಎಲ್ಲ ಕೆಳಗಡೆ ಬರ್ತಾರೆ, ಆ ಕಡೆಯವರು ಡೌನ್ ಆಗ್ತಾರೆ, ಪೋಸ್ಟಿಂದ ನಾವು ಡೌನ್ ಆಗ್ತೀವಿ. ಅಂತ ಟೈಮನ್ನು ಉಪಯೋಗಿಸ್ಕೊಂಡು ಶ್ರೀನಗರ ಮತ್ತು ಲೇ ಲಡಾಖ್ ಎರಡು ಬರುವಂತ ಒಂದು ಹೆದ್ದಾರಿಯನ್ನ ಅವರೆಲ್ಲ ಸಂಪರ್ಕ ಕಟ್ ಮಾಡ್ಲಿಕ್ಕೆ ಅಲ್ಲಿ ಮೇಲೆ ಏರ್ ಕೂತಿರ್ತಾರೆ. ಅದೇ ಟೈಮಲ್ಲಿ ಒಬ್ಬ ಕುರಿ ಕಾಯಿ ಅಂತ ಕುರಿಗಾಯಿ ಅವ್ರು ಇತ್ತೀಚೆಗೆ ಅವರು ಒಬ್ರು ತೀರೋದ್ರು. ಆ ಟೈಮಲ್ಲಿ ನಮ್ಮ ಸೇನೆಗೆ ಮಾಹಿತಿ ನೀಡ್ತಾರೆ, ಇಂಥ ಜಾಗದಲ್ಲಿ ಪಾಕಿಸ್ತಾನದವರು ಬಂದು ಎಲ್ಲ ಅಕ್ರಮ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಆ ಕುರಿ ಬಂದು ಹೇಳಿದಾಗ ನಮ್ಮ ಸೈನ್ಯ ಅಮನ್ ಕಾಲಿಯಾ ಅಂತ.